ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಬಹುನಿರೀಕ್ಷಿತ ಕೇಂದ್ರ ಬಜೆಟ್ ಮಂಡನೆಯಾಗಿದೆ. ಹಣಕಾಸು ಸಚಿವೆ Nirmala sitaraman ಯಥಾ ಪ್ರಕಾರ ಈ ವರ್ಷದ ಆಯವ್ಯಯವನ್ನ ಮಂಡಿಸಿದ್ದಾರೆ. ಕೆಲ ವಸ್ತುಗಳು ಅಗ್ಗ ಆಗಿವೆ ಮತ್ತೆ ಕೆಲವು ದುಬಾರಿಯಾಗಿವೆ. ಸಿಗರೆಟ್ ಸೇದವರಿಗೆ Nirmala sitaraman ಘಾಟನ್ನ ಹೆಚ್ಚು ಮಾಡಿದ್ದಾರೆ. ಇನ್ನು ಮುಂದೆ ಸಿಗರೆಟ್ ಹಾಗೂ ತಂಬಾಕು ಉತ್ಪನ್ನಗಳ ಬೆಲೆಯಲ್ಲಿ ಸ್ವಲ್ಪ ಏರಿಕೆ ಕಂಡುಬರುತ್ತೆ. ಹಾಗೆ ಬೆಳ್ಳಿ, ಬಂಗಾರ ಮತ್ತು ವಜ್ರಗಳ ಬೆಲೆ ಏರಿಕೆಯಾಗಲಿದ್ದು ಹೆಣ್ಣು ಮಕ್ಕಳಿಗೆ ಇದೊಂದು ಸ್ವಲ್ಪ ನೋವನ್ನು ಕೊಡೋ ವಿಷಯ. ಅದನ್ನು ಹೊರತುಪಡಿಸಿದ್ರೆ ಈ ಬಾರಿ ಸುಮಾರು ನೂರ ಐವತ್ತೇಳಕ್ಕೂ ಹೆಚ್ಚು ಮೆಡಿಕಲ್ ಕಾಲೇಜುಗಳ ಸ್ಥಾಪನೆಯಾಗುವ ಸಾಧ್ಯತೆಗಳನ್ನ ಬಜೆಟ್ ಹೊರಹಾಕ್ತಾ ಇದೆ. ಇನ್ನು ಎಂಎಸ್ಎಂಇಗಳಿಗೆ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಕೊಡುವ ಸಾಲದ ಬಡ್ಡಿ ದರವನ್ನ ಶೇಕಡ ಒಂದರಷ್ಟು ಕಡಿಮೆ ಮಾಡುವ ಘೋಷಣೆ ಬಜೆಟ್ ಅಲ್ಲಿದೆ. ಹಾಗೆ ಕರ್ನಾಟಕದ ವಿಷಯಕ್ಕೆ ಬರೋದಾದ್ರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಈ ಬಜೆಟ್ ಅಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ ಘೋಷಣೆ ಮಾಡಲಾಗಿದೆ. ಹೀಗಾಗಿ ಇಲ್ಲಿನ ಕಾಂಟ್ರಾಕ್ಟರ್ಗಳಿಗೆ, ರಾಜಕಾರಣಿಗಳಿಗೆ ಇದು ಒಂದು ಸ್ವಲ್ಪ ಖುಷಿ ಕೊಡೋ ವಿಷಯ ಆಗಬಹುದು. ಹಾಗೇನೆ ಈ ಬಾರಿಯ ಬಜೆಟ್ ಅಲ್ಲಿ ಮಧ್ಯಮ ವರ್ಗದ ಜನರಿಗೆ, ಅಂದ್ರೆ ಆದಾಯ ತೆರಿಗೆಗಳನ್ನ ಪಾವತಿಸುವವರಿಗೆ ಒಂದು ಖುಷಿಯನ್ನ ಕೊಡಬಹುದು ಅನ್ನೋ ನಿರೀಕ್ಷೆ ಇತ್ತು. ಆ ನಿರೀಕ್ಷೆಯನ್ನ ಬಜೆಟ್ ಸುಳ್ಳು ಮಾಡಿಲ್ಲ. ಈ ಹಿಂದಿನ ಅವಧಿಯಲ್ಲಿ ಐದು ಲಕ್ಷ ರೂಪಾಯಿಗಳವರೆಗಿದ್ದ ಟ್ಯಾಕ್ಸ್ ರಿಬೇಟ್ ಅನ್ನ ಏಳು ಲಕ್ಷ ರೂಪಾಯಿಗಳಿಗೆ ಏರಿಕೆಯನ್ನು ಮಾಡಲಾಗಿದೆ. ಹಾಗೆ ಆದಾಯ ತೆರಿಗೆಗೆ ಐದು ಸ್ಲ್ಯಾಬ್ಗಳನ್ನ Nirmala sitaraman ಘೋಷಿಸಿದ್ದಾರೆ. ಈ ಹಿಂದೆ ಎರಡೂವರೆ ಲಕ್ಷ ರೂಪಾಯಿಗಳವರೆಗಿನ ಆದಾಯಕ್ಕೆ ತೆರಿಗೆಯನ್ನ ಪಾವತಿಸಬೇಕಿರಲಿಲ್ಲ. ಈಗ ಮೂರು ಲಕ್ಷ ರೂಪಾಯಿಗಳವರೆಗಿನ ಆದಾಯಕ್ಕೆ ತೆರಿಗೆ ಇರೋದಿಲ್ಲ. ಹಾಗೆ ಮೂರರಿಂದ ಆರು ಲಕ್ಷ ರೂಪಾಯಿಗಳವರೆಗಿನ ಆದಾಯಕ್ಕೆ ಶೇಕಡ ಐದರಷ್ಟು ತೆರಿಗೆಯನ್ನು ಪಾವತಿಸಬೇಕಾಗುತ್ತೆ. ಆರರಿಂದ ಒಂಬತ್ತು ಲಕ್ಷ ರೂಪಾಯಿಗಳ ಆದಾಯಕ್ಕೆ ಶೇಕಡ ಹತ್ತರಷ್ಟು ಮತ್ತು ಒಂಬತ್ತರಿಂದ ಹದಿನೈದು ಲಕ್ಷ ರೂಪಾಯಿಗಳವರೆಗಿನ ಆದಾಯಕ್ಕೆ ಶೇಕಡ ಹದಿನೈದರಷ್ಟು ತೆರಿಗೆಯನ್ನು ವಿಧಿಸಲಾಗುತ್ತೆ. ಹದಿನೈದು ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ಪ್ರಮಾಣದ ಆದಾಯವನ್ನು ಹೊಂದಿರುವವರು ಶೇಕಡ ಮೂವತ್ತರಷ್ಟು ತೆರಿಗೆಯನ್ನು ಕೊಡಬೇಕಾಗಿ ಬರುತ್ತೆ. ಹಾಗೆ ಈ ಬಾರಿಯ ಬಜೆಟ್ ಅಲ್ಲಿ ವಿತ್ತೀಯ ಕೊರತೆಯನ್ನ ಶೇಕಡ ಐದು ಪಾಯಿಂಟ್ ಒಂಬತ್ತಕ್ಕೆ ಇಳಿಕೆ ಮಾಡಲಾಗಿದೆ. ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗ್ತಾ ಇದೆ. ಇಲ್ಲಿ ನಿಮಗೆ ಬಜೆಟ್ ಕುರಿತಾದ ವಿವರಗಳನ್ನ ಮತ್ತೊಂದು ವಿಡಿಯೋದಲ್ಲಿ ಕೊಡ್ತೀನಿ. ಇಲ್ಲಿ ಭಾರತದಲ್ಲಿ ಬಜೆಟ್ ಮಂಡನೆ ಯಾವಾಗಿಂದ ಶುರುವಾಯಿತು, ಬಜೆಟ್ನ ವಿಶೇಷತೆಗಳೇನು, ಸ್ವತಂತ್ರ ಭಾರತದಲ್ಲಿ ಹೆಚ್ಚು ಬಾರಿ ಬಜೆಟ್ ಅನ್ನ ಮಂಡಿಸಿದವರು ಯಾರು ಮತ್ತು ಸ್ವಾತಂತ್ರ್ಯಾನಂತರ ಇಲ್ಲಿಯವರೆಗೆ ಭಾರತದ ಬಜೆಟ್ ಹೇಗೆ ಬೆಳ್ಕೊಂಡು ಬಂತು ಅನ್ನೋ ಬಗ್ಗೆ ಒಂದಷ್ಟು ವಿಷಯಗಳನ್ನ ನೋಡೋಣ. ಗೆಳೆಯರೆ, ನಾವು ಸಾಕಷ್ಟು ವರ್ಷಗಳಿಂದ ಬಜೆಟ್ ಬಗ್ಗೆ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ ಹಾಗೂ ದಿನಪತ್ರಿಕೆಗಳಲ್ಲಿ ವರದಿಗಳನ್ನು ಓದ್ತಾ ಇದ್ದೀವಿ. ಟಿವಿ ಚಾನಲ್ಗಳಂತೂ ದಿನಗಟ್ಟಲೆ ಬಜೆಟ್ ಬಗ್ಗೆ ಮಾತಾಡ್ತಲೇ ಇರುತ್ತವೆ. ಈ ಬಜೆಟ್ ಅನ್ನೋದು ಭಾರತದಲ್ಲಿ ಶುರುವಾಗಿದ್ದು ಯಾವಾಗ, ಇದನ್ನು ಮೊದಲು ಮಂಡಿಸಿದ್ದು ಯಾರು, ಈ ಅಭ್ಯಾಸ ಯಾಕಾಗಿ ಶುರುವಾಯಿತು ಅನ್ನೋದನ್ನ ನಿಮಗೆ ಬಹುಶಃ ಯಾರು ಹೇಳೋದಕ್ಕೆ ಹೋಗೋದಿಲ್ಲ. ಅದನ್ನು ನಾವೇನಾದರೂ ಹುಡುಕ್ತಾ ಹೋದರೆ ಸೀದಾ ಸಾವಿರದ ಎಂಟುನೂರ ಅರವತ್ತಕ್ಕೆ ಹೋಗಿ ನಿಲ್ತೀವಿ. ಹಾಗಂತ ಸಾವಿರದ ಎಂಟುನೂರ ಅರವತ್ತರವರೆಗೆ ಭಾರತೀಯರಿಗೆ, ಇಲ್ಲಿನ ಆಡಳಿತಗಾರರಿಗೆ ಈ ಆಯವ್ಯಯಗಳ ಬಗ್ಗೆ ಗೊತ್ತೇ ಇರಲಿಲ್ಲ ಅಂತಲ್ಲ. ಆದರೆ ಇಲ್ಲಿ Parliament, ಜನಪ್ರತಿನಿಧಿಗಳ ಸಭೆ, ಕೋಟು ಪ್ಯಾಂಟು ಹಾಕೊಂಡು ಚರ್ಮದ ಚೀಲದಲ್ಲಿ ಕಾಗದ ಪತ್ರಗಳನ್ನು ತಗೊಂಡು ಬಂದು ಮಂಡಿಸೋ ಪದ್ಧತಿ ಇವು ಇರಲಿಲ್ಲ ಅಷ್ಟೇ. ನಮ್ಮಲ್ಲಿ ಈ ಆಯವ್ಯಯದ ಬಗ್ಗೆ ಮತ್ತು ಒಬ್ಬ ಆಡಳಿತಗಾರ ತನ್ನ ದೇಶದ ಆದಾಯ ಮತ್ತು ಖರ್ಚುಗಳ ಬಗ್ಗೆ ಲೆಕ್ಕಪತ್ರಗಳನ್ನ, ಮುಂದಾಲೋಚನೆಯನ್ನ ಮತ್ತು ಮುಂಗಡ ಆರ್ಥಿಕ ಅಂದಾಜನ್ನ ತಯಾರು ಮಾಡೋ ಬಗ್ಗೆ ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿ ಕೂಡ ಒಂದಷ್ಟು ಮಾಹಿತಿ ನಮಗೆ ಸಿಗುತ್ತೆ. ಭಾರತದಲ್ಲಿ ರಾಜಪ್ರಭುತ್ವಗಳಿದ್ವು. ಅರಸರು ತಮ್ಮ ದೇಶಗಳ ಖರ್ಚು ವೆಚ್ಚಗಳು ಮತ್ತು ಅಂದಾಜು ವೆಚ್ಚಗಳನ್ನು ಮಾಡ್ಕೊಳ್ತಾ ಇದ್ರು. ಆದ್ರೆ ಅದನ್ನ ಅವರು ಯಾರ ಮುಂದೂ ಮಂಡಿಸಬೇಕಾದ ಅಗತ್ಯ ಇರ್ತಾ ಇರಲಿಲ್ಲ. ರಾಜನಿಗೆ, ಅವನ ಮಂತ್ರಿಗಳಿಗೆ, ಆರ್ಥಿಕ ವ್ಯವಸ್ಥೆ ಹಾಗೂ ತೆರಿಗೆಗಳ ಬಗ್ಗೆ ನೋಡಿಕೊಳ್ಳೋರಿಗೆ ಅದು ಗೊತ್ತಿದ್ರೆ ಸಾಕಿತ್ತು. ಆದರೆ ಈ ಆಯವ್ಯಯಕ್ಕೊಂದು ರೂಪ ಕೊಟ್ಟು ಅದನ್ನೊಂದು ಪದ್ಧತಿಯ ಪ್ರಕಾರ ಮಂಡಿಸೋ ಪ್ರಕ್ರಿಯೆ ಅಂತ ಶುರುವಾಗಿದ್ದು ಸಾವಿರದ ಎಂಟುನೂರ ಅರವತ್ತರಲ್ಲಿ. ಗೆಳೆಯರೆ, ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಮುಗಿದ ಎರಡು ವರ್ಷಗಳ ನಂತರ ಅಂದ್ರೆ ಸಾವಿರದ ಎಂಟುನೂರ ಅರವತ್ತರಲ್ಲಿ ಭಾರತದಲ್ಲಿ ಮೊಟ್ಟ ಮೊದಲ ಬಜೆಟ್ ಅನ್ನು ಮಂಡಿಸಲಾಯಿತು. ಸ್ಕಾಟಿಷ್ ಆರ್ಥಿಕ ತಜ್ಞ ಹಾಗೂ ರಾಜಕಾರಣಿ ಕೂಡ ಆಗಿದ್ದ ಜೇಮ್ಸ್ ವಿಲ್ಸನ್ ಏಪ್ರಿಲ್ ಏಳು ಅರವತ್ತರಲ್ಲಿ ಭಾರತದ ಮೊದಲ ಬಜೆಟ್ ಅನ್ನು ಮಂಡನೆ ಮಾಡಿದರು. ಇನ್ನು ಬ್ರಿಟನ್ನಲ್ಲಿ ಕೂಡ ಸಾವಿರದ ಎಂಟುನೂರ ಅರವತ್ತರಿಂದಲೇ ಬಜೆಟ್ ಮಂಡನೆಯ ಪರಿಪಾಠವನ್ನ ಬೆಳೆಸಿಕೊಳ್ಳಲಾಯಿತು. ಅಲ್ಲಿ ಫೆಬ್ರವರಿ ತಿಂಗಳ ಲಾಸ್ಟ್ ವರ್ಕಿಂಗ್ ಡೇ ಅಂದ್ರೆ ಫೆಬ್ರವರಿ ತಿಂಗಳ ಕೊನೆಯ ಕೆಲಸದ ದಿನದಂದು ಬಜೆಟ್ ಅನ್ನ ಮಂಡಿಸಲಾಗ್ತಾ ಇತ್ತು. ಮುಂದೆ ಭಾರತದಲ್ಲಿ ಕೂಡ ಇದೇ ಪರಿಪಾಠ ಆರಂಭಗೊಳ್ತು. ಸಾವಿರದ ಎಂಟುನೂರ ಅರವತ್ತರ ನಂತರದಲ್ಲಿ ಭಾರತದಲ್ಲಿ ಮಂಡನೆಯಾದ ಎಲ್ಲ ಬಜೆಟ್ಗಳು ಕೂಡ ಫೆಬ್ರವರಿ ತಿಂಗಳ ಕೊನೆಯ ಕೆಲಸದ ದಿನದಂದೇ ಮಂಡನೆ ಆಗ್ತಾ ಇದ್ವು. ಜೊತೆಗೆ ಸಂಜೆ ಐದು ಗಂಟೆಗೆ ಈ ಬಜೆಟ್ ಅನ್ನು ಓದುವ ಪರಿಪಾಠವನ್ನ ಭಾರತದಲ್ಲಿ ಬೆಳೆಸಿಕೊಳ್ಳಲಾಯಿತು. ಇಲ್ಲಿ ಐದು ಗಂಟೆಗೆ ಯಾಕೆ ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಯಾಕೆಂದ್ರೆ ಭಾರತದಲ್ಲಿ ಸಂಜೆ ಐದು ಗಂಟೆ ಅಂದ್ರೆ ಬ್ರಿಟನ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷ. ಇಲ್ಲವರು ಮಂಡನೆ ಮಾಡ್ತಾ ಇದ್ದ ಬಜೆಟ್ ಭಾರತೀಯರಿಗಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಬ್ರಿಟಿಷರಿಗೆ ಮತ್ತು ಅಲ್ಲಿನ ಆಡಳಿತಗಾರರಿಗಾಗಿ ಆಗಿರ್ತಾ ಇತ್ತು. ಹೀಗಾಗಿ ಅಲ್ಲಿನ ಸಮಯವನ್ನು ನೋಡಿಕೊಂಡು ಅವರಿಗೆ ಅನುಕೂಲವಾಗುವ ಹಾಗೆ ಸಂಜೆ ಐದು ಗಂಟೆಗೆ ಬಜೆಟ್ ಮಂಡನೆ ನಡೀತಾ ಇತ್ತು ಅಂತ ಹೇಳಲಾಗತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಬಜೆಟ್ ಸಿದ್ಧಪಡಿಸೋದಕ್ಕೆ ಸಾಕಷ್ಟು ಜನ ಅಧಿಕಾರಿಗಳು ಹಗಲು ರಾತ್ರಿ ಶ್ರಮಿಸಿರ್ತಾ ಇದ್ರು. ಸೊ ಸಂಜೆ ಬಜೆಟ್ ಮಂಡಿಸಿ ಅವತ್ತು ರಾತ್ರಿ ಅವರಿಗೆ ವಿಶ್ರಾಂತಿ ಕೊಡೋದರ ಜೊತೆಗೆ ಮರುದಿನ ಅವರಿಗೆ ರಜೆಯನ್ನ ಅನುಭವಿಸೋದಕ್ಕೆ ಅನುಕೂಲವಾಗಲಿ ಅನ್ನೋ ಕಾರಣ ಕೂಡ ಇದರ ಹಿಂದಿರ್ತಾ ಇತ್ತು ಅಂತ ಹೇಳಲಾಗತ್ತೆ. ಮುಂದೆ ಭಾರತಕ್ಕೆ ಸ್ವಾತಂತ್ರ್ಯ ಏನೋ ಬಂತು, ಆದ್ರೆ ನಮ್ಮ ಗುಲಾಮಿ ಮನಸ್ಥಿತಿ ಹಾಗೆ ಇತ್ತಲ್ಲ. ನಾವು ಬ್ರಿಟಿಷ್ ಪದ್ಧತಿಗಳನ್ನ ಅನುಕರಣೆ ಮಾಡ್ತಾ ಹೋದ್ವಿ. ಅವರು ಏನು ಮಾಡ್ತಾ ಇದ್ರು ಅದೇ ಸರಿ, ಅದೇ ಕಲ್ಚರ್ ಅನ್ನೋ ಭಾವನೆ ನಮ್ಮಲ್ಲಿತ್ತು. ಹೀಗಾಗಿ ಎರಡು ಸಾವಿರದ ಒಂದರವರೆಗೆ ಕೂಡ ಭಾರತದಲ್ಲೂ ಫೆಬ್ರವರಿ ಕೊನೆಯ ಕೆಲಸದ ದಿನದಂದು ಸಂಜೆ ಐದು ಗಂಟೆಗೆ ಬಜೆಟ್ ಮಂಡಿಸೋ ಪದ್ಧತಿ ಚಾಲ್ತಿಯಲ್ಲಿತ್ತು. ಈ ಸಂಪ್ರದಾಯಕ್ಕೆ ಕೊನೆ ಹಾಡಿದ್ದು ಎರಡ್ ಸಾವಿರದ ಒಂದರಲ್ಲಿ ಅವತ್ತಿನ ಕೇಂದ್ರ ಹಣಕಾಸು ಸಚಿವರಾಗಿದ್ದ ಯಶವಂತ್ ಸಿನ್ಹಾ. ಎರಡ್ ಸಾವಿರದ ಒಂದರ ನಂತರ ಕೇಂದ್ರ ಹಣಕಾಸು ಬಜೆಟ್ ಅನ್ನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಂಡಿಸೋದಕ್ಕೆ ಶುರು ಮಾಡಲಾಯಿತು. ಆ ಬಳಿಕ ಎರಡ್ ಸಾವಿರದ ಹದಿನೇಳರಲ್ಲಿ ಅರುಣ್ ಜೇಟ್ಲಿ ಕಾಲೋನಿಯಲ್ ಎರಾದ ಮತ್ತೊಂದು ಸಂಪ್ರದಾಯಕ್ಕೆ ತಿಲಾಂಜಲಿ ಇಟ್ಟರು. ಫೆಬ್ರವರಿ ಕೊನೆಯ ದಿನದ ಬದಲಾಗಿ ಪ್ರತಿ ವರ್ಷ ಫೆಬ್ರವರಿ ಒಂದನೇ ತಾರೀಖು ಬಜೆಟ್ ಮಂಡಿಸೋ ಕಾರ್ಯಕ್ಕೆ ಚಾಲನೆಯನ್ನ ಕೊಡಲಾಯಿತು. ಅದು ಇವತ್ತಿಗೂ ಕೂಡ ಮುಂದುವರ್ಕೊಂಡು ಬರ್ತಾ ಇದೆ.
ಇನ್ನು ಸ್ವತಂತ್ರ ಭಾರತದ ಬಜೆಟ್ ಇತಿಹಾಸಕ್ಕೆ ಬರುವುದಾದರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿಯವರೆಗೆ ಎಪ್ಪತ್ಮೂರು ಬಜೆಟ್ಟುಗಳು, ಹದಿನಾಲ್ಕು ಮಧ್ಯಂತರ ಬಜೆಟ್ಟುಗಳು ಹಾಗೂ ನಾಲ್ಕು ಮಿನಿ ಬಜೆಟ್ಟುಗಳನ್ನು ಭಾರತದಲ್ಲಿ ಮಂಡಿಸಲಾಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ನವೆಂಬರ್ ಇಪ್ಪತ್ತಾರನೇ ತಾರೀಕು ಕೇವಲ ಏಳೂವರೆ ತಿಂಗಳಿಗಾಗಿ R K Shanmukham Chetty budget ಅನ್ನು ಮಂಡಿಸಿದರು. ಅವತ್ತು ಬಜೆಟ್ನ ಗಾತ್ರ ಕೇವಲ ನೂರ ತೊಂಬತ್ತೇಳು ಪಾಯಿಂಟ್ ಎರಡು ಒಂಬತ್ತು ಕೋಟಿಗಳಷ್ಟಿತ್ತು. ಅದರಲ್ಲಿ ನೂರ ಎಪ್ಪತ್ತೊಂದು ಪಾಯಿಂಟ್ ಒಂದು ಐದು ಕೋಟಿಯಷ್ಟು ಆದಾಯ ಇದ್ರೆ ಇನ್ನುಳಿದ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿಗಳಷ್ಟು ಖೋತಾ ಬಜೆಟ್ ಅದಾಗಿತ್ತು. ಅಲ್ಲದೆ ಈ ಬಜೆಟ್ ಅಲ್ಲಿ ತೊಂಬತ್ತೆರಡು ಪಾಯಿಂಟ್ ಏಳು ನಾಲ್ಕು ಕೋಟಿ ರೂಪಾಯಿಗಳನ್ನ ಭಾರತದ ರಕ್ಷಣೆಗಾಗಿನೇ ಮೀಸಲಿಡಲಾಗಿತ್ತು. ಅಂದ್ರೆ ಅವತ್ತಿಗಾಗಲೇ ಭಾರತಕ್ಕೆ ಪಾಕಿಸ್ತಾನ ಅನ್ನೋದು ಥ್ರೆಟ್ ತರ ತಯಾರಾಗಿತ್ತು. ಹೀಗಾಗಿ ಭಾರತ ತನ್ನ ರಕ್ಷಣೆಯನ್ನ ಮಾಡಿಕೊಳ್ಳುವ ಉದ್ದೇಶದಿಂದ ಕೇಂದ್ರ ಬಜೆಟ್ನ ಸರಿಸುಮಾರು ಅರ್ಧದಷ್ಟು ಹಣವನ್ನ ರಕ್ಷಣೆಯ ಮೇಲೆ ಖರ್ಚು ಮಾಡೋದಕ್ಕೆ ಸಿದ್ಧವಾಗಿತ್ತು. ಈ ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರ ಬಜೆಟ್ ಬಗ್ಗೆ ನಿಮಗೊಂದು ಇಂಟ್ರೆಸ್ಟಿಂಗ್ ವಿಷಯನೂ ಕೂಡ ಹೇಳಬೇಕು. ನಲವತ್ತೇಳು ನಲವತ್ತೆಂಟರ ಸಾಲಿನ ಬಜೆಟ್ ಅನ್ನು ಮಂಡಿಸಿದ್ದ ಆರ್ ಕೆ ಷಣ್ಮುಖಂ ಶೆಟ್ಟಿ ಕಾಂಗ್ರೆಸ್ ನಾಯಕರಾಗಿರಲಿಲ್ಲ. ಅವರು ಪ್ರೋ ಬ್ರಿಟಿಷ್ ಜಸ್ಟಿಸ್ ಪಾರ್ಟಿಯ ನಾಯಕರಾಗಿದ್ರು. ಹಾಗೆ ಆತ ಒಬ್ಬ ಕೈಗಾರಿಕೋದ್ಯಮಿಯಾಗಿದ್ರು. ಕೊಚ್ಚಿ ಸಂಸ್ಥಾನದ ದಿವಾನರಾಗಿ ಕೂಡ ಈ ಷಣ್ಮುಖಂ ಚೆಟ್ಟಿ ಕೆಲಸ ಮಾಡಿದ್ರು. ಈ ಚೆಟ್ಟಿ ಸಾಯಂಕಾಲ ಐದು ಗಂಟೆಗೆ ಭಾರತದಲ್ಲಿ ಬಜೆಟ್ ಅನ್ನ ಮಂಡಿಸ್ತಾರೆ. ಆದ್ರೆ ಈ ಬಜೆಟ್ ಮಂಡನೆಗೂ ಮೊದಲೇ ಅವರು ಬ್ರಿಟಿಷ್ ಸರ್ಕಾರದಿಂದ ಅನುಮತಿಯನ್ನು ತಗೊಂಡಿದ್ರು ಮತ್ತು ಬ್ರಿಟನ್ಗೆ ಇಲ್ಲಿನ ಎಲ್ಲ ಮಾಹಿತಿಯನ್ನು ಕಳುಹಿಸಿಕೊಟ್ಟಿದ್ರು. ಹೀಗಾಗಿ ಅವತ್ತಿಗೆ ಬ್ರಿಟನ್ನ ಎಕ್ಸ್ಚಕರ್ ಚಾನ್ಸಲರ್ ಆಗಿದ್ದ ಹ್ಯೂಗ್ ಡಲ್ಟನ್ ಭಾರತದ ಬಜೆಟ್ ಅಲ್ಲಿ ತೆರಿಗೆಗಳಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ಬ್ರಿಟನ್ನ ಕೆಲ ಪತ್ರಕರ್ತರ ಮುಂದೆ ಮಾತಾಡ್ತಾರೆ. ಆ ಸುದ್ದಿ ಬಜೆಟ್ ಮಂಡನೆಗೂ ಮೊದಲೇ ಪತ್ರಿಕೆಗಳಲ್ಲಿ ಪ್ರಕಟ ಆಗತ್ತೆ. ಇದರ ಪರಿಣಾಮ ಏನು ಗೊತ್ತಾ? ಭಾರತದಲ್ಲಿ ಮಂಡನೆಯಾದ ಬಜೆಟ್ ಕುರಿತಾದ ಮಾಹಿತಿಯನ್ನ ಸೋರಿಕೆ ಮಾಡಿದ ಮತ್ತು ಬಜೆಟ್ನ ರಹಸ್ಯವನ್ನ ಕಾಪಾಡಿಕೊಳ್ಳೋದರಲ್ಲಿ ವಿಫಲವಾದ ಕಾರಣ ಯುನೈಟೆಡ್ ಕಿಂಗ್ಡಮ್ನ ಎಕ್ಸ್ಚಕರ್ ಚಾನ್ಸಲರ್ ಡಾಲ್ಟನ್ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ಕೊಡಬೇಕಾಗಿ ಬರುತ್ತೆ. ಇದು ಬಜೆಟ್ ಕುರಿತಾದ ಗೌಪ್ಯತೆಯನ್ನ ಕಾಪಾಡಿಕೊಳ್ಳೇಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಒಂದು ಚಿಕ್ಕ ಉದಾಹರಣೆ. ಹೀಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನೂರ ತೊಂಬತ್ತೇಳು ಪಾಯಿಂಟ್ ಎರಡು ಒಂಬತ್ತು ಕೋಟಿಯಷ್ಟಿದ್ದ ಬಜೆಟ್ನ ಗಾತ್ರ ಎರಡು ಸಾವಿರದ ಇಪ್ಪತ್ತೆರಡರ ಹೊತ್ತಿಗೆ ಮೂವತ್ತೊಂಬತ್ತು ಲಕ್ಷದ ನಲವತ್ನಾಲ್ಕು ಸಾವಿರದ ಒಂಬೈನೂರ ಒಂಬತ್ತು ಕೋಟಿಗಳನ್ನು ಮುಟ್ಟಿತು. ಅಂದ್ರೆ ಭಾರತ ಈ ಎಪ್ಪತ್ತೈದು ವರ್ಷಗಳಲ್ಲಿ ಎಷ್ಟು ಪ್ರಗತಿಯನ್ನ ಸಾಧಿಸಿತು ಅನ್ನೋದನ್ನ ನೀವು ಅಂದಾಜು ಮಾಡಿ. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡಿಸಿದ ಕೀರ್ತಿ ಸಲ್ಲುವುದು ಭಾರತದ ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರಿಗೆ. ಮೊರಾರ್ಜಿ ದೇಸಾಯಿ ಒಟ್ಟು ಹತ್ತು ಬಾರಿ ಬಜೆಟ್ ಅನ್ನು ಮಂಡಿಸಿದ್ರೆ ಭಾರತದ ಮಾಜಿ ಹಣಕಾಸು ಸಚಿವ ಪಿ ಚಿದಂಬರಂ ಒಟ್ಟು ಒಂಬತ್ತು ಬಾರಿ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಅವರನ್ನು ಹೊರತುಪಡಿಸಿದ್ರೆ ಪ್ರಣಬ್ ಮುಖರ್ಜಿ ಎಂಟು ಬಾರಿ, ಯಶವಂತ್ ಸಿನ್ಹಾ, ಯಶವಂತರಾವ್ ಚೌಹಾಣ್ ಹಾಗೂ ಸಿ ಡಿ ದೇಶ್ಮುಖ್ ಇವರು ಏಳೇಳು ಬಾರಿ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಹಾಗೇನೆ ಭಾರತದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಹಾಗೂ ಟಿ ಟಿ ಕೃಷ್ಣಮಾಚಾರಿ ತಲಾ ಆರು ಬಾರಿ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಇನ್ನು ಈಗಿನ ಹಣಕಾಸು ಸಚಿವೆ Nirmala sitaraman ಒಟ್ಟು ನಾಲ್ಕು ಬಾರಿ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಇವರೆಲ್ಲರನ್ನ ಸೇರಿಸಿ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಭಾರತ ಒಟ್ಟು ಇಪ್ಪತ್ತೇಳು ಮಂದಿ ಹಣಕಾಸು ಸಚಿವರನ್ನ ಕಂಡ ಹಾಗಾಗಿದೆ. ಅದರಲ್ಲೂ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬಜೆಟ್ ಮಂಡಿಸೋದರ ಮೂಲಕ ಭಾರತದಲ್ಲಿ ಬಜೆಟ್ ಮಂಡನೆ ಮಾಡಿದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಿ ಅನ್ನೋ ಕೀರ್ತಿಗೆ ಕೂಡ ಭಾಜನರಾಗಿದ್ದಾರೆ. ಇನ್ನು ಬಜೆಟ್ ಮಂಡನೆ ಮಾಡ್ತಾ ಇರುವ ಮೊದಲ ಮಹಿಳಾ ಹಣಕಾಸು ಸಚಿವೆ ಅನ್ನೋ ಖ್ಯಾತಿಗೆ ಭಾಜನರಾದವರು Nirmala sitaraman. ಹಾಗಂತ ಇವರೇ ಭಾರತದ ಮೊದಲ ಮಹಿಳಾ ಹಣಕಾಸು ಸಚಿವೆ ಅಂತಲ್ಲ. ಈ ಹಿಂದೆ ಹೇಮಾವತಿ ನಂದ ಬಹುಗುಣ ಅನ್ನೋ ಹಣಕಾಸು ಸಚಿವೆ ಇದ್ದರಾದರೂ ಅವರಿಗೆ ಬಜೆಟ್ ಮಂಡಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಬಜೆಟ್ ಮಂಡನೆ ಮಾಡ್ತಾ ಇರುವ ಭಾರತದ ಮೊದಲ ಹಣಕಾಸು ಸಚಿವೆ ಅನ್ನೋ ಖ್ಯಾತಿ ಮೊಟ್ಟ ಮೊದಲ ಬಾರಿಗೆ ಬಜೆಟ್ ಮಂಡಿಸಿದಾಗ Nirmala sitaraman ಅವರ ಮುಡಿಗೇರ್ತು. ಇನ್ನು ಭಾರತದಲ್ಲಿ ಮಂಡನೆಯಾದ ಒಂದಷ್ಟು ಬಜೆಟ್ಗಳು ತಮ್ಮದೇ ಆದ ವಿಶೇಷತೆಯನ್ನು ಹೊಂದಿವೆ. ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕರಲ್ಲಿ ಮಂಡನೆಯಾದ ಬಜೆಟ್ ಅನ್ನ ಬ್ಲಾಕ್ ಬಜೆಟ್ ಅಂತ ಕರೀತಾರೆ. ಯಾಕೆಂದ್ರೆ ಅವತ್ತಿಗೆ ಭಾರತ ಬಹುದೊಡ್ಡ ಆರ್ಥಿಕ ಸಮಸ್ಯೆಯಲ್ಲಿ ಸಿಲುಕೊಂಡಿತ್ತು. ಅಂಥ ಸಂದರ್ಭದಲ್ಲಿ ಬಜೆಟ್ ಮಂಡಿಸಿದ್ದ ಹಣಕಾಸು ಸಚಿವ ಯಶವಂತರಾವ್ ಚೌಹಾಣ್ ಐನೂರ ಐವತ್ತು ಕೋಟಿ ರೂಪಾಯಿಗಳಷ್ಟು ವಿತ್ತೀಯ ಕೊರತೆಯನ್ನು ತೋರಿಸಿದ್ರು. ಅದು ಭಾರತ ಕಂಡ ಅತಿದೊಡ್ಡ ಕೊರತೆಯಾಗಿದ್ದರಿಂದ ಆ ಬಜೆಟ್ಗೆ ಬ್ಲಾಕ್ ಬಜೆಟ್ ಅಥವಾ ಕಪ್ಪು ಬಜೆಟ್ ಅಂತ ಕರೆಯಲಾಗುತ್ತೆ. ಹಾಗೇನೆ ಸಾವಿರದ ಒಂಬೈನೂರ ಎಂಬತ್ತಾರರ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಖು ಮಂಡನೆಯಾದ ಬಜೆಟ್ ಅನ್ನ ಕ್ಯಾರೆಟ್ ಅಂಡ್ ಸ್ಟಿಕ್ ಬಜೆಟ್ ಅಂತ ಕರೆಯಲಾಗುತ್ತೆ. ರಾಜೀವ್ ಗಾಂಧಿ ಸರ್ಕಾರದಲ್ಲಿ ವಿತ್ತ ಮಂತ್ರಿಯಾಗಿದ್ದ ವಿ ಪಿ ಸಿಂಗ್ ಆ ಬಜೆಟ್ ಅನ್ನ ಮಂಡಿಸಿದ್ರು. ಆ ಬಜೆಟ್ ಅಲ್ಲಿ ಲೈಸೆನ್ಸ್ ರಾಜ್ಗೆ ತಿಲಾಂಜಲಿ ಕೊಡೋ ನಿಟ್ಟಲ್ಲಿ ಮೊದಲ ಹೆಜ್ಜೆಯನ್ನು ಇಡಲಾಯಿತು. ಅಂದ್ರೆ ಆರ್ಥಿಕತೆಯ ಮೇಲೆ ಸರ್ಕಾರದ ಹಿಡಿತವನ್ನು ತಪ್ಪಿಸುವ ಪ್ರಯತ್ನವನ್ನ ಅಲ್ಲಿ ಮಾಡಲಾಯಿತು. ಅದರ ಜೊತೆಗೆ ಮಾಡಿಫೈಡ್ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಅನ್ನ ಹಾಕೋದರ ಮೂಲಕ ಹೊಸ ತೆರಿಗೆ ಪದ್ಧತಿಗೆ ನಾಂದಿ ಹಾಡಲಾಯಿತು. ಅದೇ ರೀತಿ ಕಳ್ಳ ಸಾಗಣೆದಾರರು, ತೆರಿಗೆ ವಂಚಕರು ಹಾಗೂ ಬ್ಲಾಕ್ ಮಾರ್ಕೆಟ್ ಮೇಲೆ ಕ್ರಮ ಕೈಗೊಳ್ಳೋದರ ಮೂಲಕ ಆರ್ಥಿಕತೆಗೆ ಬಲ ತುಂಬುವ ಕೆಲಸವನ್ನು ಮಾಡಲಾಯಿತು. ಹೀಗಾಗಿನೇ ಇದನ್ನ ಕ್ಯಾರೆಟ್ ಅಂಡ್ ಸ್ಟಿಕ್ ಬಜೆಟ್ ಅಂತ ಕರೆಯಲಾಯಿತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪ್ರಧಾನಿ ಪಿ ವಿ ನರಸಿಂಹರಾವ್ ನೇತೃತ್ವದ ಸರ್ಕಾರದಲ್ಲಿ ಹಣಕಾಸು ಮಂತ್ರಿಯಾಗಿದ್ದ ಮನಮೋಹನ್ ಸಿಂಗ್ ಅವರು ಮಂಡಿಸಿದ ಬಜೆಟ್ ಭಾರತದಲ್ಲಿ ಆರ್ಥಿಕ ಉದಾರೀಕರಣಕ್ಕೆ ಅಂದ್ರೆ ಲಿಬರಲೈಸೇಷನ್ಗೆ ದಾರಿ ಮಾಡಿಕೊಡ್ತು. ಈ ಬಜೆಟ್ ಅಲ್ಲಿ ಕಸ್ಟಮ್ ಡ್ಯೂಟಿ ಚಾರ್ಜಸ್ ಅನ್ನ ಇನ್ನೂರ ಇಪ್ಪತ್ತು ಪರ್ಸೆಂಟ್ ನಿಂದ ನೂರ ಐವತ್ತು ಪರ್ಸೆಂಟ್ಗೆ ಇಳಿಸಲಾಯಿತು. ಇದರಿಂದ ಇಂಪೋರ್ಟ್ ಅಷ್ಟೇ ಅಲ್ಲದೆ ಎಕ್ಸ್ಪೋರ್ಟ್ಗೆ ಕೂಡ ಹೆಚ್ಚು ಅನುಕೂಲ ಆಯಿತು. ಅಲ್ಲದೆ ಈ ಬಜೆಟ್ ಅಲ್ಲಿ ಭಾರತದಲ್ಲಿನ ಹೂಡಿಕೆಗಳಿಗೆ ಹೆಚ್ಚಿನ ಆದ್ಯತೆ ಕೊಡಲಾಗಿದ್ರಿಂದ ಇದು ಭಾರತದ ಭವಿಷ್ಯವನ್ನ ಬದಲಿಸಿದ ಬಜೆಟ್ ಅನ್ನೋ ಕೀರ್ತಿಗೆ ಪಾತ್ರ ಆಯಿತು. ಹಾಗೇನೆ ಇದನ್ನ ಭಾರತದ ಮಟ್ಟಿಗೆ ಎಪೋಕಲ್ ಬಜೆಟ್ ಅಂದ್ರೆ ಯುಗದ ಬಜೆಟ್ ಅಂತ ಕರೆಯಲಾಗುತ್ತೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಲ್ಲಿ ಬಜೆಟ್ ಮಂಡಿಸಿದ್ದು ಪಿ ಚಿದಂಬರಂ. ಅದನ್ನ ಡ್ರೀಮ್ ಬಜೆಟ್ ಆಗಿ ಕನ್ವರ್ಟ್ ಮಾಡಿದ್ರು. ಯಾಕೆಂದ್ರೆ ಈ ಬಜೆಟ್ ಅಲ್ಲಿ ಲಾಫರ್ ಕರ್ವ್ ಸಿದ್ಧಾಂತವನ್ನ ಅಳವಡಿಸಿಕೊಳ್ಳಲಾಗಿತ್ತು. ಆ ಮೂಲಕ ತೆರಿಗೆ ಮೊತ್ತವನ್ನ ಕಡಿಮೆ ಮಾಡಿ ಹೆಚ್ಚು ಹಣವನ್ನ ಸಂಗ್ರಹಿಸುವ ಉದ್ದೇಶವನ್ನ ಹೊಂದಲಾಗಿತ್ತು. ಆ ನಿಟ್ಟಲ್ಲಿ income tax ನ ಮ್ಯಾಕ್ಸಿಮಮ್ ಮಾರ್ಜಿನ್ ಅನ್ನ ನಲವತ್ತು ಪರ್ಸೆಂಟ್ ನಿಂದ ಮೂವತ್ತು ಪರ್ಸೆಂಟ್ಗೆ ಇಳಿಸಲಾಯಿತು. ಅಷ್ಟೇ ಅಲ್ಲದೆ ಕಂಪನಿಗಳಿಗೆ ಮೂವತ್ತೈದು ಪರ್ಸೆಂಟ್ ಕಾರ್ಪೊರೇಟ್ ತೆರಿಗೆಯನ್ನು ವಿಧಿಸುವುದರ ಮೂಲಕ ಹೆಚ್ಚು ತೆರಿಗೆ ಸಂಗ್ರಹದ ಗುರಿಯನ್ನು ಹಾಕೊಳ್ಳಲಾಯಿತು. ಇನ್ನು ಎರಡು ಸಾವಿರದಲ್ಲಿ ವಾಜಪೇಯಿ ಸರ್ಕಾರದಲ್ಲಿ ಹಣಕಾಸು ಮಂತ್ರಿಯಾಗಿದ್ದ ಯಶವಂತ್ ಸಿನ್ಹಾ ಮಂಡಿಸಿದ್ದ ಬಜೆಟ್ ಅನ್ನ ಮಿಲೇನಿಯಂ ಬಜೆಟ್ ಅಂತ ಕರೆಯಲಾಯಿತು.
ಆ ಬಜೆಟ್ ಅಲ್ಲಿ I T ವಲಯಕ್ಕೆ ಭರಪೂರ ಕೊಡುಗೆಯನ್ನು ಕೊಟ್ಟು ಕಸ್ಟಮ್ ಡ್ಯೂಟಿಯನ್ನು ಇನ್ನಷ್ಟು ಕಡಿಮೆ ಮಾಡಲಾಯಿತು. ಹೀಗಾಗಿ I T ಕ್ಷೇತ್ರ ಹಾಗೂ ಇಂಪೋರ್ಟ್ ಎಕ್ಸ್ಪೋರ್ಟ್ ವ್ಯಾಪಾರಕ್ಕೆ ಅದು ತುಂಬಾನೇ ಅನುಕೂಲವನ್ನು ಮಾಡಿಕೊಡ್ತು. ಅದೇ ರೀತಿ ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರರಲ್ಲಿ ಮಂಡಿಸಿದ ಬಜೆಟ್ ಅನ್ನ ರೋಲ್ ಬ್ಯಾಕ್ ಬಜೆಟ್ ಅಂತ ಕರೆಯಲಾಯಿತು. ಅವತ್ತು ಕೂಡ ಯಶವಂತ್ ಸಿನ್ಹಾ ಬಜೆಟ್ ಅನ್ನ ಮಂಡಿಸಿದ್ರು. ಆ ಬಜೆಟ್ ಅಲ್ಲಿ ಘೋಷಿಸಲಾದ ಸಾಕಷ್ಟು ವಿಷಯಗಳನ್ನ ಮತ್ತೆ ಹಿಂದಕ್ಕೆ ಪಡೆದಿದ್ರಿಂದ ಅದನ್ನ ರೋಲ್ ಬ್ಯಾಕ್ ಬಜೆಟ್ ಅಂತ ಕರೆಯಲಾಯಿತು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರ ಫೆಬ್ರವರಿ ಒಂದರಂದು ಮಂಡಿಸಿದ್ದ ಬಜೆಟ್ ಅನ್ನ ಶತಮಾನದ ಬಜೆಟ್ ಅಂತ ಕರೆಯಲಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನೂರ ತೊಂಬತ್ತೇಳು ಕೋಟಿಯಿಂದ ಆರಂಭವಾದ ಭಾರತದ ಆರ್ಥಿಕ ಪ್ರಗತಿ ಎರಡ್ ಸಾವಿರದ ಇಪ್ಪತ್ತೊಂದರ ವೇಳೆಗೆ ಭಾರತವನ್ನ ಏಷ್ಯಾದ ಮೂರನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದು ನಿಲ್ಲೋ ಹಾಗೆ ಮಾಡಿತ್ತು. ಆ ಬಜೆಟ್ ಅಲ್ಲಿ Nirmala sitaraman ಇನ್ವೆಸ್ಟ್ಮೆಂಟ್ ಹಾಗೂ ಹೆಲ್ತ್ ಸೆಕ್ಟಾರ್ಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟರು. ಅಲ್ಲದೆ ತೆರಿಗೆ ಕಲೆಕ್ಷನ್ಗೆ ಕೂಡ ಒತ್ತು ಕೊಟ್ಟಿದ್ರಿಂದ ಆ ಬಜೆಟ್ಗೆ ಶತಮಾನದ ಬಜೆಟ್ ಅಂತ ಕರೆಯಲಾಯಿತು. ಹೀಗೆ ಭಾರತದಲ್ಲಿ ಮಂಡನೆಯಾದ ಕೆಲವು ಬಜೆಟ್ಗಳು ಇತಿಹಾಸದ ಪುಟದಲ್ಲಿ ಅಚ್ಚಳಿಯದೆ ಉಳಿದುಬಿಟ್ಟಿವೆ. ಇನ್ನು ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಬಜೆಟ್ನ ಪ್ರತಿಗಳು ರಾಷ್ಟ್ರಪತಿ ಭವನದಲ್ಲಿ ಮುದ್ರಣ ಆಗ್ತಾ ಇದ್ವು. ಆದರೆ ಸಾವಿರದ ಒಂಬೈನೂರ ಎಂಬತ್ತರ ಸಮಯದಲ್ಲಿ ಬಜೆಟ್ ಪ್ರತಿ ಲೀಕ್ ಆದ ಕಾರಣ ಪ್ರಿಂಟಿಂಗ್ ಅನ್ನ ನವದೆಹಲಿಯ ಮಿಂಟೋ ರೋಡ್ ಅಲ್ಲಿರುವ ಪ್ರೆಸ್ಗೆ ಶಿಫ್ಟ್ ಮಾಡಲಾಯಿತು. ಅದೇ ವರ್ಷ ಸಂಸತ್ ಭವನದ ನಾರ್ತ್ ಬ್ಲಾಕ್ ಅಲ್ಲಿ ಸರ್ಕಾರಿ ಮುದ್ರಣಾಲಯವನ್ನು ತೆರೆಯಲಾಯಿತು. ಇದೆಲ್ಲದರ ಜೊತೆಗೆ ಭಾರತದಲ್ಲಿ ತೊಂಬತ್ತೆರಡು ವರ್ಷಗಳ ಕಾಲ ರೈಲ್ವೆ ಬಜೆಟ್ ಅನ್ನ ಪ್ರತ್ಯೇಕವಾಗಿ ಮಂಡಿಸಲಾಗ್ತಾ ಇತ್ತು. ಎರಡ್ ಸಾವಿರದ ಹದಿನೇಳರಿಂದ ರೈಲ್ವೆ ಬಜೆಟ್ ಮಂಡಿಸುವುದನ್ನು ಕೈಬಿಟ್ಟು ಅದನ್ನ ವಿತ್ತ ಬಜೆಟ್ ಅಲ್ಲಿ ಸೇರಿಸಲಾಯಿತು. ಇದರ ಜೊತೆಗೆ ಸಾವಿರದ ಒಂಬೈನೂರ ಐವತ್ತೈದರವರೆಗೆ ಭಾರತದ ಬಜೆಟ್ ಅನ್ನ ಕೇವಲ ಇಂಗ್ಲಿಷ್ ಭಾಷೆಯಲ್ಲಿ ಮಾತ್ರ ಮುದ್ರಿಸಲಾಗ್ತಾ ಇತ್ತು. ಆದರೆ ಸಾವಿರದ ಒಂಬೈನೂರ ಐವತ್ತೈದರಿಂದ ಇಂಗ್ಲಿಷ್ ಜೊತೆಗೆ ಹಿಂದಿ ಭಾಷೆಯಲ್ಲಿ ಕೂಡ ಬಜೆಟ್ನ ಪ್ರತಿಗಳು ಮುದ್ರಣಗೊಳ್ತಾ ಇವೆ. ಅದೇ ರೀತಿ ಚೈನಾ ವೈರಾಣು ಕಾರಣದಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಬಜೆಟ್ ಅನ್ನ ಪೇಪರ್ಲೆಸ್ ಬಜೆಟ್ ಅನ್ನಾಗಿ ಮಾಡಲಾಯಿತು ಅನ್ನೋದು ಮತ್ತೊಂದು ವಿಶೇಷ. ಹಾಗೆಯೇ ಬಜೆಟ್ ಪ್ರತಿಯನ್ನ ಅತಿ ಹೆಚ್ಚು ಸಮಯ ಓದಿದ ಕೀರ್ತಿ Nirmala sitaraman ಅವರಿಗೆ ಸಲ್ಲತ್ತೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ Nirmala sitaraman ಎರಡು ಗಂಟೆ ನಲವತ್ತೆರಡು ನಿಮಿಷಗಳ ಕಾಲ ಬಜೆಟ್ ಪ್ರತಿಯನ್ನು ಓದಿದ್ರು. ಆದರೆ ಅತಿ ದೊಡ್ಡ ಬಜೆಟ್ ಅಂದ್ರೆ ಅತಿ ಹೆಚ್ಚು ಪದಗಳನ್ನ ಹೊಂದಿದ್ದ ಬಜೆಟ್ ಅನ್ನ ಮಂಡಿಸಿದ ಕೀರ್ತಿ ಮನಮೋಹನ್ ಸಿಂಗ್ ಅವರಿಗೆ ಸಲ್ಲತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮನಮೋಹನ್ ಸಿಂಗ್ ಒಟ್ಟು ಹದಿನೆಂಟು ಸಾವಿರದ ಆರುನೂರ ಐವತ್ತು ಪದಗಳನ್ನು ಹೊಂದಿದ್ದ ಬಜೆಟ್ ಅನ್ನು ಮಂಡಿಸಿದರು. ಸಿಂಗ್ ನಂತರ ಆ ಕೀರ್ತಿ ಹದಿನೆಂಟು ಸಾವಿರದ ಆರುನೂರ ನಾಲ್ಕು ಪದಗಳ ಬಜೆಟ್ ಅನ್ನ ಮಂಡಿಸಿದ್ದ ಅರುಣ್ ಜೇಟ್ಲಿ ಅವರಿಗೆ ಸಂದಿದೆ. ಹಾಗೇನೆ ಎಂಟು ನೂರು ಪದಗಳ ಅತಿ ಚಿಕ್ಕ ಬಜೆಟ್ ಅನ್ನ ಮಂಡಿಸಿದ ಖ್ಯಾತಿ ಸಚಿವ ಹೀರುಭಾಯ್ ಮುಲ್ಜಿಬಾಯ್ ಪಟೇಲ್ ಅವರದ್ದು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ಬಜೆಟ್ ಅನ್ನ ಮಂಡಿಸಲಾಯಿತು ಅನ್ನೋದು ಮತ್ತೊಂದು ವಿಶೇಷ. ಇಲ್ಲಿ ಬಜೆಟ್ ಮಂಡನೆ ಮಾಡಿರುವ ವಿತ್ತ ಸಚಿವರ ಪೈಕಿ ನಾಲ್ವರು ಆ ನಂತರದ ದಿನಗಳಲ್ಲಿ ಪ್ರಧಾನಿಗಳಾಗಿ ಆಯ್ಕೆಯಾದರು ಅನ್ನೋದನ್ನ ನಾವಿಲ್ಲಿ ಸ್ಮರಿಸಬೇಕಾಗುತ್ತೆ. ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್, ವಿ ಪಿ ಸಿಂಗ್ ಹಾಗೂ ಮನಮೋಹನ್ ಸಿಂಗ್ ಭಾರತದ ಪ್ರಧಾನಿಗಳಾಗಿ ಅಧಿಕಾರ ನಡೆಸಿದ್ದಾರೆ. ಹಾಗೇನೆ ಆರ್ ವೆಂಕಟರಾಮನ್ ಹಾಗೂ ಪ್ರಣಬ್ ಮುಖರ್ಜಿ ಭಾರತದ ರಾಷ್ಟ್ರಪತಿಗಳಾಗಿದ್ರು ಅನ್ನೋದನ್ನು ಕೂಡ ನಾವಿಲ್ಲಿ ನೆನಪಿಟ್ಕೋಬೇಕು. ಒಟ್ಟಲ್ಲಿ ಭಾರತದ ಬಜೆಟ್ನ ಇತಿಹಾಸ ಸಾಕಷ್ಟು ಕುತೂಹಲದಿಂದ ಕೂಡಿದೆ. ಇನ್ನು ಈಗ ಮಂಡನೆಯಾಗಿರೋ ಬಜೆಟ್ ಮೋದಿಯವರ ನೇತೃತ್ವದ ಎರಡನೇ ಅವಧಿಯ ಸರ್ಕಾರದ ಕೊನೆಯ ಸಂಪೂರ್ಣ ಬಜೆಟ್. ಮುಂದಿನ ವರ್ಷ ಮಂಡನೆಯಾಗುವ ಬಜೆಟ್ ಎಲೆಕ್ಷನ್ ಬಜೆಟ್ ಆಗಿರುತ್ತೆ. ಹೀಗಾಗಿ ಈ ಬಜೆಟ್ ಅನ್ನ ಸಂಪೂರ್ಣ ಬಜೆಟ್ ಅಂತ ಕರೀತಾರೆ. ಅಂದಹಾಗೆ ಈ ಬಜೆಟ್ ಅನ್ನೋ ಪದದ ಮೂಲ ಯಾವುದು?
ಗೆಳೆಯರೆ, ನಿಮಗೆ ಬಜೆಟ್ ಅನ್ನೋದು ಹೇಗೆ ನಮ್ಮಲ್ಲಿ ಶುರುವಾಯಿತು ಅನ್ನೋದನ್ನು ಹೇಳಿ, ಈ ಪದ ಹೇಗೆ ಬಂತು ಅನ್ನೋದನ್ನು ಹೇಳದೇ ಇದ್ರೆ ಖಂಡಿತ ತಪ್ಪಾಗತ್ತೆ. ಈ ಬಜೆಟ್ ಅನ್ನೋ ಪದದ ಮೂಲ ಫ್ರೆಂಚ್ ಭಾಷೆಯ ಬೂಗೆಟ್ ಅನ್ನೋ ಪದ. ಬೂಗೆಟ್ ಅಂದ್ರೆ ಬೇರೇನೂ ಅಲ್ಲ, ಚರ್ಮದ ಚೀಲ ಅಥವಾ ವ್ಯಾಲೆಟ್ ಅಂತ ಅರ್ಥ. ದೇಶದ ಹಣಕಾಸಿನ ಲೆಕ್ಕಾಚಾರಗಳಿಗೆ ಸಂಬಂಧಪಟ್ಟ ಕಾಗದ ಪತ್ರಗಳನ್ನಿಡುವ ಚರ್ಮದ ಚೀಲ ಬೂಗೆಟ್ ಅನ್ನೋದ್ರಿಂದ ಈ ಬಜೆಟ್ ಅನ್ನೋ ಪದ ಬಂತು. ಸಾವಿರದ ಎಂಟುನೂರ ಅರವತ್ತರಲ್ಲಿ ಬ್ರಿಟಿಷ್ ಹಣಕಾಸು ಸಚಿವ ವಿಲಿಯಂ ಎವರ್ಟ್ ಗ್ಲಾಡ್ಸ್ಟೋನ್ ಬ್ರಿಟಿಷ್ ಪಾರ್ಲಿಮೆಂಟಿಗೆ ಬಜೆಟ್ ಮಂಡನೆಗಾಗಿ ಈ ಕೆಂಪು ಬಣ್ಣದ ಚರ್ಮದ ಚೀಲ ತಗೊಂಡು ಬರ್ತಾನೆ. ಅದರ ಮೇಲೆ ಬ್ರಿಟಿಷ್ ರಾಣಿಯ ಗೋಲ್ಡ್ ಕಲರ್ ಎಂಬ್ಲಮ್ ಇತ್ತು. ಬ್ರಿಟಿಷ್ ರಾಣಿನೇ ಇದನ್ನ ವಿಲಿಯಂ ಎವರ್ಟ್ ಗ್ಲಾಡ್ಸ್ಟೋನ್ಗೆ ಪ್ರೆಸೆಂಟ್ ಮಾಡಿದ್ಲು ಅಂತ ಹೇಳಲಾಗತ್ತೆ. ಹೀಗಾಗಿ ಇದನ್ನ ಗ್ಲಾಡ್ಸ್ಟೋನ್ ಬ್ಯಾಗ್ ಅಂತಲೇ ಕರೀತಾ ಇದ್ರು. ಬ್ರಿಟಿಷರು ಇದನ್ನ ಎರಡ್ ಸಾವಿರದ ಹತ್ತರವರೆಗೆ ಬಳಸ್ತಾ ಇದ್ರು. ಆ ನಂತರ ಇದು ಮ್ಯೂಸಿಯಂ ಅನ್ನ ಸೇರ್ತು. ಆದರೆ ಭಾರತದಲ್ಲಿ ಆ ನಂತರ ಕೂಡ ಇದೇ ಥರದ ಕೆಂಪು ಬಣ್ಣದ ಲೆದರ್ ಬ್ರೀಫ್ ಕೇಸಲ್ಲಿ ಬಜೆಟ್ ಪತ್ರಗಳನ್ನು ತರುವ ಸಂಪ್ರದಾಯ ಮುಂದುವರಿತು. ಯಾಕೆಂದ್ರೆ ನಾವು ಎಲ್ಲದರಲ್ಲೂ ಬ್ರಿಟಿಷರನ್ನೇ ಫಾಲೋ ಮಾಡ್ತಾ ಇದ್ವಿ. ಆದ್ರಿಂದ ಬ್ರಿಟಿಷ್ ಸಂಸ್ಕೃತಿ, ಬ್ರಿಟಿಷ್ ಪದ್ಧತಿಗಳು, ಆಚರಣೆಗಳು ಇವೆಲ್ಲ ನಮ್ಮ ನರನಾಡಿಗಳಲ್ಲಿ ಸೇರ್ಕೊಂಡು ಬಿಟ್ಟಿದ್ದು. ಹೀಗಾಗಿ ನಾವು ಅದನ್ನೇ ಮುಂದುವರಿಸ್ಕೊಂಡು ಬಂದ್ವಿ. ಈ ಚರ್ಮದ ಬ್ರೀಫ್ ಕೇಸುಗಳ ಕೆಂಪು ಬಣ್ಣದಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ತಾ ಇತ್ತಾದರೂ ಸಂಪೂರ್ಣ ಬ್ರಿಟಿಷರ ಥರಾನೇ ಬ್ರೀಫ್ ಕೇಸನ್ನು ಬಳಸಿದ್ದು ಯು ಪಿ ಎ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿದ್ದ ಪ್ರಣಬ್ ಮುಖರ್ಜಿ. ಈಗಿನ ಹಣಕಾಸು ಸಚಿವೆ Nirmala sitaraman briefcase ಪದ್ಧತಿಗೆ ತಿಲಾಂಜಲಿಯನ್ನು ಹಾಡಿದರು. ಅವರು ನ್ಯಾಷನಲ್ ಎಂಬ್ಲಮ್ ಇರುವ ಕೆಂಪು ಚೀಲದಲ್ಲಿ ಬಜೆಟ್ ಪೇಪರ್ಸ್ ಅನ್ನ ಪಾರ್ಲಿಮೆಂಟಿಗೆ ತರುವ ಪದ್ಧತಿಯನ್ನು ಆರಂಭ ಮಾಡಿದರು. ಆ ಮೂಲಕ ದಾಸ್ಯದ ಸಂಕೇತವನ್ನ ಕೈ ಬಿಡ್ತಾ ಇದ್ದೀವಿ ಅಂತ ಹೇಳಲಾಯಿತು. ಆದರೆ ಬಣ್ಣ ಮಾತ್ರ ಇವತ್ತಿಗೂ ಅದೇ ಕೆಂಪು ಬಣ್ಣನೇ ಉಳ್ಕೊಂಡಿದೆ. ಇದು ಗೆಳೆಯರೆ ಭಾರತದ ಬಜೆಟ್ ಕುರಿತಾದ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.